ಇವತ್ತು ಬೆಳಿಗ್ಗೆ ನೋಡಿ ಎಷ್ಟೊಂದು ಹಿಮ ಬಿದ್ದಿದೆ, ಇಬ್ನಿ ಸುತ್ತ ಮನೆ ಸುತ್ತನೂ ಫುಲ್ ಇಬ್ನಿ ಬಿದ್ದಿದೆ. ಬೆಳಗಿನ ಟೈಮ್ ಈ ತರ ನೋಡಕ್ ಸಿಗೋದು ಹಳ್ಳಿಯಲ್ಲಿ ಮಾತ್ರ. ಹಳ್ಳಿ ಜೀವನನೇ ನೆಮ್ಮದಿ ಜೀವನ. ನೋಡಿ ಸುತ್ತನೂ ಎಲ್ಲ ಎಷ್ಟೊಂದು ಇಬ್ನಿ. ನಮಸ್ಕಾರ ಎಲ್ರಿಗೂ, ಹೆಂಗಿದ್ರ ಎಲ್ಲರೂ ಆರಾಮಾಗಿದ್ರ ಅನ್ಕೊಂಡಿದೀನಿ. ಮೊದಲನೇದಾಗಿ ಯಾರ್ಯಾರು ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ Harsha Hassan YouTube channel subscribe ಮಾಡಿ, ಒಂದು ಲೈಕ್ ಮಾಡಿ. ಮೊದಲನೇದಾಗಿ ನೋಡಿ ಮೋ ಮೀನು ಹಿಡಿಯಕ್ಕೆ ಇವತ್ತು ಸ್ಟಾರ್ಟ್ ಮಾಡಿದೀವಿ. ನಮ್ಮ ಹೊಲದ ಪಕ್ ಮನೆ ಪಕ್ಕದಲ್ಲಿರುವ ಒಂದು ಮನ್ ಮನೆ ಮತ್ತು ಹೊಲದ ಪಕ್ಕದಲ್ಲಿ ಇದೆ ಹೆಬ್ಬಳ, ಅಲ್ಲಿ ಮೀನು ಹಿಡಿಯಕ್ಕೆ ಅಂತ ಸ್ಟಾರ್ಟ್ ಮಾಡಿದೀವಿ. ನೋಡಿ ಆಲ್ರೆಡಿ ಎರಡು ಮೋಟ್ರ್ ಇಟ್ಟು ಮೀನ್ ನೀರು ಸ್ಟಾರ್ಟ್ ಮಾಡಿದೀವಿ. ಮೇಲ್ಗಡೆ ಬದ ಕಾಣಿಸ್ತಿದೆಯಲ್ಲ ಹಿಂದೆ ಪಕ್ಕದಲ್ಲಿ ಅಲ್ಲಿ ನೀರಿತ್ತು, ಅಲ್ಲಿಂದ ಸ್ವಲ್ಪ ನೀರು ಕಡಿಮೆ ಆಗಿದೆ, ಅರ್ಧ ನೀರು ಆಲ್ರೆಡಿ ಸ್ವಲ್ಪ ಕಡಿಮೆ ಆಗಿದೆ. ಇವು ಮೂರು ಗುಂಡಿಗಳಿದಾವೆ ನೀರು ಹೆಬ್ಬಳ ಗುಂಡಿ, ಅದರಲ್ಲಿ ಎರಡು ಒಂದ್ ಸ್ವಲ್ಪ ಚಿಕ್ಕದು, ಇನ್ನೊಂದು ಸಿಕ್ಕಡೆ ದೊಡ್ಡದು. ಎರಡು ಮೋಟ್ರ್ ಇಟ್ಟಿದ್ವಿ, ಒಂದ್ ಮೋಟ್ರ್ ಮಾತ್ರ ಓಡ್ತಾ ಇದೆ. ಯಾಕೋ ಒಂದ್ ಮೋಟ್ರ್ ಕೆಟ್ಟೋಗಿದೆ. ನಮ್ಮ ಫ್ರೆಂಡ್ಸ್ ಎಲ್ಲ ಇಟ್ಟುಬಿಟ್ಟು ತಿಂಡಿ ತಿನ್ನಕ್ಕೆ ಅಂತ ಹೋಗಿದ್ದಾರೆ. ನೋಡಿ ನೀರು ಒಂದು ಶಿಫ್ಟ್ ಮಾಡ್ತಾ ಇದೆ. ಒಂದ್ ಎಲ್ಲ ಎರಡೂವರೆ ಎಚ್ ಪಿ ಮೋಟ್ರು, ಆದ್ರೆ ಒಂದ್ ಮಾತ್ರ ಓಡ್ದೆ, ಒಂದೇಕೋ ಸ್ಟಾಪ್ ಆಗಿದೆ. ಅದನ್ನ ಬಂದಾಗ ನೋಡ್ ಫ್ರೆಂಡ್ ಬಂದ್ಮೇಲೆ ಚೆಕ್ ಮಾಡಿ ನೋಡ್ಬೇಕು. ನೋಡಿ ಈ ಕಡೆ ಸೈಡ್ ಇದೆಯಲ್ಲ, ಆ ಕಡೆ ಸೈಡ್ ಫುಲ್ ಅಲ್ಲಿ ನೀರ್ ಡ್ರೈ ಆಗಿ ಖಾಲಿ ಆಗಿದೆ. ಏನ್ ಹೇಳಿ, ಹಳ್ಳಿ ಸೈಡ್ ಅಲ್ಲಿ ಮೀನ್ ಹಿಡಿ ತಿನ್ನೋ ಮಜ ತಿನ್ನೋ ಮಜಾನೇ ಬೇರೆ. ದುಡ್ಡು ಕೊಟ್ಟು ತಂದು ತಿಂದ್ರೆ ಅಷ್ಟು ಮಜಾ ಬರೋದಿಲ್ಲ. ನೀರು ನೋಡಿ ಇವಾಗ ಈ ಕಡೆ ಮೋಟ್ರು ಅದೇ ನೀರ್ ಶಿಫ್ಟ್ ಆಯ್ತಲ್ಲ ಆ ಕಡೆ ಜಾಗ ಇದು ಫುಲ್ ನೋಡಿ. ಯಾವಾಗ ತೋರಿಸಿದ್ನಲ್ಲ ಆ ವಿಡಿಯೋದಲ್ಲಿ ಫುಲ್ ಕಡಿಮೆ ಇತ್ತು ನೀರಿಲ್ಲಿ, ನೀರೆಲ್ಲ ಶಿಫ್ಟ್ ಆಗಿದೆ. ಮೋಟ್ರ್ ರೆಡಿ ಮಾಡಕ್ಕೆ ನಮ್ಮ ಫ್ರೆಂಡ್ಸ್ ಫೋನ್ ಮಾಡಿದ್ದೆ, ಅವ್ರು ಬಂದು ರೆಡಿ ಮಾಡ್ತವ್ರೆ. ಈ ಕಡೆಗೆ ನೀರ್ ತುಂಬಿ ಈ ಕಡೆ ಮತ್ತೆ ವಾಪಸ್ ಗುಂಡಿಗೆ ರಿಟರ್ನ್ ಬರುತ್ತೆ ಅಂತ ಅಂದ್ಬಿಟ್ಟು ಆ ನೀರ್ನ ಸ್ವಲ್ಪ ಇನ್ನೊಂದ್ ಮುಂದಕ್ಕೆ ಪೈಪ್ ಹಾಕಿ ಮುಂದಕ್ಕೆ ಬಿಟ್ಟಿದೀವಿ. ನೀರ್ ನೋಡಿ ಆವಾಗ ಫುಲ್ ಖಾಲಿ ಇತ್ತು ಈ ಕಡೆ ಜಾಗ, ಈ ಕಡೆ ಆ ನೀರಲ್ಲಿ ಶಿಫ್ಟ್ ಈ ಕಡೆಗೆ ಮಾಡ್ತಲ್ಲ, ಫುಲ್ ನೀರೆಲ್ಲ ತುಂಬ್ಕೊಂಡಿದೆ. ಪೈಪ್ ಬೇರೆ ತೂತಾಗಿತ್ತು, ಅದಕ್ಕೆ ರೆಡಿ ಮಾಡಿದ್ವಿ. ಪೈಪ್ ಇನ್ನೊಂದು ಅದು ಮೋಟ್ರ್ ಇನ್ನೊಂದು ಎರಡು ಮೋಟ್ರನ್ನು ರೆಡಿ ಮಾಡಿಬಿಟ್ಟಿದೀವಿ. ಇಲ್ಲಿ ಫುಲ್ ಹೆಬ್ಬಳದ ಹೆಬ್ಬಳದ ನೀರ್ ಫುಲ್ ತುಂಬಿದಾಗ ಒಂದು ವಿಡಿಯೋ ಮಾಡ್ತೀನಿ. ಸದ್ಯಕ್ಕೆ ಇವಾಗ ಫುಲ್ ಖಾಲಿ ಇದೆ, ಡ್ರೈ ಆಗಿದೆ, ಮಳೆ ಇಲ್ವಲ್ಲ. ಇದು ಆಕ್ಚುಲಿ ಇದೊಂದು ಒಂದು ವಾರ ನಾಲ್ಕು ವಾರ ಅಲ್ಲ, ಒಂದು ಐದ್ ದಿವಸದ ಹಿಂದಿನ ವಿಡಿಯೋ, ಬಟ್ ಅಪ್ಲೋಡ್ ಮಾಡೋಕ್ಕಾಗಿರಲ್ಲ, ಇವಾಗ ಮಾಡಾಕಿದೀನಿ. ನೋಡಿ ನೀರು ಇವಾಗೆಲ್ಲ ಫುಲ್ ಖಾಲಿ ಆಯ್ತು, ಇನ್ನು ಸ್ವಲ್ಪ ಗುಂಡಿಲ್ ನೀರ್ ನಿಂತವೆ ಅಷ್ಟೇ.
ನೋಡಿ ಇವಾಗ ಗುಂಡಿಲಿ ನೀರೆಲ್ಲ ಖಾಲಿ ಆಯ್ತು. ಆ ಕಡೆ ಗುಂಡಿಲಿ ಸ್ವಲ್ಪ ಮೀನ್ ಸಿಕ್ಕಿದಾವೆ, ಜಾಸ್ತಿ ಏನಿಲ್ಲ. ಬಟ್ ನಾವು ಜಾಸ್ತಿ ಇಟ್ರೆ ಸಿಕ್ಬೋದು. ಇನ್ನೂ ನೀರ್ ಫುಲ್ ಡ್ರೈ ಆಗ್ಬೇಕು ಅಂದ್ರ ಇದ್ರೊಳಗಡೆ ಇರ್ತವೆ. ನೋಡಿ ಅಷ್ಟು ಮೀನ್ ಸಿಕ್ಕಿದಾವೆ. ಫ್ರೆಂಡ್ಗಳೆಲ್ಲ ಇದ್ ಮಾಡ್ತಾವ್ರೆ. ಆ ಕಡೆ ಗುಂಡಿಲಿ ಮೇನ್ ನಾವು ಇಟ್ಟಿರೋದು ಆ ಕಡೆ ಗುಂಡಿ, ಅದ್ರಲ್ಲಿ ಮೋಟ್ರ್ ಆ ಕಡೆ ಬಿಟ್ಟಿದೀವಿ. ಈ ಕಡೆ ಮೋಟ್ರ್ ತೆಗ್ದ ಕಡೆಗೆ ಎಲ್ಲ ಬಂದು ವೆಯ್ಟ್ ಮಾಡ್ತಾವ್ರ ಅಲ್ಲಿ. ಹೋಗ್ಬೇಕು ಇವಾಗ. ಫ್ರೆಂಡ್ಸ್ ಎಲ್ಲ ಬಂದು ಕಾಯ್ತಾವ್ರೆ. ಆಲ್ರೆಡಿ ಮೀನು ಹೊರಗಡೆ ಕಾಣ್ತಾ ನೀರೆಲ್ಲ ಕಡಿಮೆ ಇದೆ ಬಾ ಅಂತ ಅವರೆಲ್ಲ ಬಂದು ನಿಂತವ್ರು ನೋಡಿ ಅಲ್ಲಿ ಎಲ್ಲ. ನೀರು ಒಂದ್ ಸ್ವಲ್ಪ ಇನ್ನೊಂದ್ ಸ್ವಲ್ಪ ಇದೆ, ಫುಲ್ ಖಾಲಿ ಆಯ್ತು ಮೀನು.
ಕೊಡಿ
ಎಲ್ಲರೂ ಮೀನ್ ಹಿಡಿದ್ರಲ್ಲಿ ನಿರತರಾಗಿದ್ದಾರೆ.
ಕೊಡು ಮೇಲ್ಗಡೆ ಎಲ್ಲಿ ಮೇಲ್ಗಡೆ ಎತ್ಕೊಂಡು ಕೊಡು.
ನಾವು ಅನ್ಕೊಂಡಷ್ಟು ಮೀನ್ ಸಿಕ್ಕಿಲ್ಲ. ಮುಂಚೆ ನಾವು ಅನ್ಕೊಂಡಿದ್ದೆ ಒಂದ್ ಹದಿನೈದು ಇಪ್ಪತ್ತು ಕೆಜಿ ಸಿಕ್ಬೋದೇನೋ ಅಂತ ನಾವು ಸ್ಕೆಚ್ ಹಾಕಿದ್ವಿ. ಬಟ್ ಅದು ಅಷ್ಟೊಂದು ಮೀನ್ ಇಲ್ಲ. ನೀರಲ್ಲಿ ಸ್ವಲ್ಪ ಮೋಟ್ರಲ್ಲಿ ಎತ್ತಿ ಹಾಕ್ದಂಗೆ ಎತ್ತಾಕ್ದಂಗೆ ಮತ್ತೆ ನೀರು ಜಲ ಅನ್ನೋದಿರುತ್ತಲ್ಲ, ಅದು ಬರ್ತಾನೆ ಇತ್ತು. ಹಂಗಾಗಿ ನೋಡಿ ಅಲ್ಲಿ ಎತ್ತಿ ಈ ಕಡೆ ಕೊಡ್ತಾ ಇದ್ರು ಒಬ್ರು, ಒಬ್ರು ಈ ಕಡೆ ನೀರ್ ಚೆಲ್ಲಿ ನಾನು ಸುರಿತಾ ಇದೀನಿ. ವಿಡಿಯೋ ಮಾಡ್ಕೋಬೇಕಾಯ್ತಲ್ಲ, ಅದಕ್ಕಾಗಿ ನಾನು ಮೇಲ್ಗಡೆಯಿಂದ ನೀರು ಸುರಿತಾ ಇದೀನಿ. ನೀರು ಫುಲ್ ಖಾಲಿಯಾಗಿ ಎಲ್ಲ ಮೀನ್ ಹಿಡಿತಾವ್ರೆ. ನನಗೂ ಮೋಟ್ರ್ ಒಂದು ಓಡ್ತಾ ಇದೆ, ಹಂಗು ಸಣ್ಣ ಮೋಟ್ರು.
ಎಸ್
ನೀರು ಜಲ ಜಾಸ್ತಿ ಬರ್ತೈತೆ, ಹಂಗಾಗಿ ಒಂದ್ ಸ್ವಲ್ಪ ಬಕೆಟ್ ಅಲ್ಲಿ ಎತ್ತಿ ಎತ್ತಿ ಉಯ್ಕೊಳ್ತಾ ಇದೀವಿ ನೀರು.
ಬರ ಬರ ಕೃಷ್ಣ.
ರಂಗ ಕೊಟ್ರ ರಂಗ ಅತ್ತಗೆ ಆ ಮಿಷನ್ ಮಗಳಿಗೆ ಒಯ್ಯ.
ಕೊನೆಯದಾಗಿ ಮೀನು ಇಷ್ಟೊಂದು ಸಿಕ್ಕಿದವೆ.
ಐದು
ಇದ್ರಲ್ಲಿ ಎಂಟು ಜನ ಡಿವೈಡ್ ಮಾಡ್ಕೋಬೇಕು.
ನಲವತ್ತೊಂಬತ್ತು.
ನಾವು ಹಿಡಿಯೋ ಮೀನಿನ ರುಚಿನೇ ಬೇರೆ, ದುಡ್ಡು ಕೊಟ್ಟು ತಂದು ತಿನ್ನೋ ರುಚಿನೇ ಬೇರೆ ಇತ್ತು. ಒಂದ್ ಮಜಾ ಇರುತ್ತೆ, ಒಂದ್ ಖುಷಿ ಇರುತ್ತೆ ಎಲ್ಲ ಜನ ಸೇರ್ಕೊಂಡು ಮೀನ್ ಹಿಡಿಯೋದು. ನೋಡಿ ಇಷ್ಟೊಂದು ಮೀನ್ ಇದಾವೆ. ಮತ್ತೆ ಎಲ್ಲ ಡಿವೈಡ್ ಮಾಡ್ಕೊಂಡು ಬಂದ್ಮೇಲೆ ನಾನು ನಮ್ಮಮ್ಮ ಮೀನ್ ಈಗ ಮೀನ್ ಕ್ಲೀನ್ ಮಾಡಿ ಅದನ್ನ ತೊಳೆದು ರೆಡಿ ಮಾಡಿ ಇದ್ ಮಾಡೋದಕ್ಕೆ ಒಂದ್ ಹಾಫ್ ಅನ್ ಅವರ್ ಬೇಕು. ನೋಡಿ ಇಷ್ಟಿದಾವೆ ಮೀನು. ತುಂಬಾ ಖುಷಿ ಆಯ್ತು ಮೀನ್ ಹಿಡ್ದದ್ದು. ಮತ್ತೆ ವಿಡಿಯೋ ನೋಡಿದ ಎಲ್ಲರಿಗೂ ತುಂಬಾ ಧನ್ಯವಾದಗಳು. ಹೀಗೆ ನಮ್ಮನ್ನು ಸಪೋರ್ಟ್ ಮಾಡ್ತಾ ಇರಿ. ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತೆ ಲೈಕ್ ಮಾಡಿ. Thank you so much.